ಬೆಂಗಳೂರಿನಲ್ಲಿ ಕೊಲೆಯಾದ ಚಿತ್ರದುರ್ಗದ ರೇಣುಕಾಸ್ವಾಮಿ ಪತ್ನಿ ತನ್ನ ಗಂಡ ಆಸ್ಪತ್ರೆಯಲ್ಲಿದ್ದಾನೆ, ಬರುತ್ತಾನೆ ಎಂದು ನಂಬಿದ್ರು. ಆದರೆ ಅವನ ಶವ ಬರುತ್ತಲೇ ಆಘಾತದಿಂದ ರೇಣುಕಾಸ್ವಾಮಿ ಮುಂದೆ ಬಂದು ಎದ್ದೇಳೋ ರೇಣುಕಾ, ಮಗುವಿಗಾದರೂ ಎದ್ದು ಬಾ ಎಂದು ಕಣ್ಣೀರಿಟ್ಟ ಘಟನೆ ನಡೆಯಿತು.
ನಿಲ್ಲೆ ನಿಲ್ಲೆ.
ಒಂದು ಕಡೆ ತಂದೆ ತಾಯಿ ಸಹೋದರಿ ಗೋಳಿಡುತ್ತಿದ್ದರೆ, ಇನ್ನೊಂದೆಡೆ ಪತ್ನಿ ಸಹನಾ ತನ್ನ ಪತಿಯನ್ನ ಎದ್ದೇಳಿಸುವ ಪ್ರಯತ್ನ ಮಾಡುತ್ತಿದ್ದ ದೃಶ್ಯ ಮನ ಕುಲುಕುವಂತಿತ್ತು. ಮಗುವನ್ನ ಅನಾಥ ಮಾಡಿ ಹೋಗಬೇಡ, ಎದ್ದೇಳು ಎಂದು ಹೇಳಿ ಕೂಗಿ ಕರೆಯುವ ದೃಶ್ಯ ಎಂತವರ ಕಣ್ಣಂಚಲ್ಲೂ ನೀರು ಬರಿಸುವಂತಿತ್ತು.
ಬಾಡಿ ಇಳಿಸೋರ್ಗೆ ಜಾಗ ಮಾಡ್ಕೊಡ್ರಿ.
ಸ್ವಲ್ಪ ಸೈಡ್ ಬರ್ರಿ, ಇಳಿಸ್ಕೊಂಡು ಇಳಿಸ್ಕೊಂತೀವಿ. ಸ್ವಲ್ಪ ಸೈಡ್ ಬಂದ್ಬಿಡ್ರಿ ಕಡೆಗೆ ಬರ್ರಿ.
ಅವ್ರು ಇಳಿಸ್ತಾ ಇದ್ರೆ ನಮ್ಮ ಪಾಡಿಗೆ ನಾವು ಮೂವ್ ಆಗ್ತೀವಿ. ಏನ್ ಹೇಳು?
ರಾಜೇಶ,
ನಾವು ನಿಮ್ಮ ನಿಮಗೆ ನಿಮ್ಮಂಗೆ ಮೂವ್ಮೆಂಟ್ ಅಲ್ಲಿ ಇರ್ತೀವಿ.
ಬರ್ರಿ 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 ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ. ನಡ್ರಿ ಹಂಗೆ. Circle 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 circle.